ನಮಗೆ ಮುಂಚೆ ಹೇಳ್ತಿದ್ರು, ನೀವು ಗ್ರಾಮ ಪಂಚಾಯತಿ ಗೆಲ್ಲಕ್ಕಾಗಲ್ರಿ. ನಾವು ಹಂಗೆ ಅನ್ಕೊಂಡಿದ್ವಿ ಹೈಸ್ಕೂಲಲ್ಲಿ ಓದ್ಬೇಕಾದ್ರೆ. ಎಲ್ಲೋ ಗುಜರಾತಲ್ಲಿ ಎರಡು ಮುನ್ಸಿಪಲ್ ಸೀಟ್ ಗೆದ್ರೆ ಅದೇ ಆನಂದ, ಶಿವಮೊಗ್ಗದಲ್ಲಿ ಪಟಾಕಿ ಹೊಡಿತಿದ್ವಿ ನಾವು. ಇವತ್ತು ವಿಶ್ವ ಮೆಚ್ಚಂತ ವಿಶ್ವ ನಾಯಕ NarendraModi ಈ ದೇಶದ ಪ್ರಧಾನಮಂತ್ರಿ ಆಗಿದ್ದಾರೆ, ಪ್ರಧಾನಮಂತ್ರಿ ಆಗಿದ್ದಾರೆ. ಇದಕ್ಕೆ ಕಾರಣ ರಾಷ್ಟ್ರಭಕ್ತರ ಬೆಂಬಲ. ಹದಿನೇಳು ರಾಜ್ಯಗಳಲ್ಲಿ ಬಿಜೆಪಿ ಅಧಿಕಾರ. ಈಗ ನಡುಗೋಗಿದ್ದಾರೆ ಕಾಂಗ್ರೆಸ್ಸಿಗರು. ನಾನು ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ನಾವು ಇಲ್ಲಿ ಸೇರಿರೋರು ನನಗಿಂತ ಚೆನ್ನಾಗಿ ಭಾಷಣ ಮಾಡೋರು ಇಲ್ಲಿ ಕೂತಿದ್ದಾರೆ. ಭಾಷಣದಿಂದ ಹಿಂದೂ ರಾಷ್ಟ್ರ ಆಗಲ್ಲ. ನಿನ್ನೆಯಿಂದ ಮೊನ್ನೆ Siddaramaiah ನವರ ಪುತ್ರ ಯತೀಂದ್ರ ಹೇಳಿದ್ದಾರೆ, ಇದು ಹಿಂದೂ ರಾಷ್ಟ್ರ ಆಗಲ್ಲ. ಯಾಕಾಗಲ್ಲ? ಸಾವಿರ ಓಟ್ ನಮಗೆ ಸಿಗಲ್ಲ ಹಿಂಗೆ ಹೇಳ್ತಿದ್ರೆ. Siddaramaiah ನವರು ಹನ್ನೊಂದು ಸಾವಿರ ಕೋಟಿ ಮುಸಲ್ಮಾನರಿಗೆ, ಒಂದ್ ಎರಡು ಸಾವಿರ ಕೋಟಿನೂ ಹಿಂದೂಗಳಿಗೆ ಬೇಡವಾ? ಆ ಹಿಂದುಳಿದವರಿಗೆ, ದಲಿತರಿಗೆ ಒಂದ್ ಸಾವಿರ ಕೋಟಿನೂ ಇಲ್ಲ. ನಾನು ಸಮಾಜವಾದಿ, ಎಲ್ಲಾ ಜಾತಿನೂ ಒಟ್ಟಿಗೆ ತಗೊಂಡು ಹೋಗ್ತೀನಿ. Siddaramaiah ನವ್ರಿಗೆ ಇನ್ನೆಂತ ಮಗ ಹುಟ್ಟುತ್ತಾನೆ? ಹಿಂದೂ ರಾಷ್ಟ್ರ ಆಗ್ಬಾರ್ದು ಅನ್ನೋಂಥ ಮಗನೇ ಹುಟ್ಟುತ್ತಾನೆ. ಅದಕ್ಕೋಸ್ಕರ ಇಲ್ಲೆಲ್ಲ ಸೇರಿದೀವಿ ನಾವು. ಸೇರಿರೋದು ಭಾಷಣ ಕೇಳ್ಕೊಂಡು ಹೋಗಕ್ಕಲ್ಲ.